ಕಾಡ್ಬೇಡ ಇವತ್ತು ಹೇಳ್ತ ಶುಕ್ರವಾರ ಸುಮ್ಮನೆ ಕಡೆ ಕೆಣಕಬೇಡ ಸುಮ್.
ಏಯ್, ಸೊನ್ನಿ ಕಾಣಿತದಲ್ಲಿ ಇದ್ರೊಳಗೆ ವಿಡಿಯೋದಾಗ ಏನು?
ನಾ ಏನ್ ಮಾಡ್ದೆ?
ಅಲ್ಲಿ ಬುಡ್ಡನ ಮಗಳು ನೋಡಲ್ಲ ಹ್ಯಾಂಗ ಹೊಂಟ ಈಗ ನೋಡಿಗ. ಹಾ, ಹಕ್ ಹಕ್ ಹೈಕ್.
ಏನ್ ಮಾಡ್ಕೊಂಡ್ ಕೂತ್ ಬಿಡು. ಮತ್ತ ಸೀಸನ್ದ ಬಡ್ದಾಡ.
ಕಣ್ಣ ನೀರು ಹಳಸ್ ಬರ್ಲತ್ತ.
ನಿನ್ ಪಾಡಿ ನಾವು.
ಸಾವಕಾಶ್ ಸಾವಕಾಶ ಜರ ಉಳ್ಳಾಗಡ್ಡಿ ತೊಂಬ ಮನೆ ಅಂತ ಜರ ಕಣ್ಣ ನೀರು ಬದ ಬದ ಬರ್ಲಕ್.
ಅಂದ್ರ ಯಾವ್ದು ಏನೋ ಅನ್ಸಲ್ಲ.
ಕಣ್ಣ ನೀರ ಬದ ಬದ ಬರ್ಲಕ್ ಪುಟ್ಟಿ ಸಣ್ಣಗಾತಿಂದ್ರೆ ನಿನಗೆ ಏನು ಉಪಯೋಗ ಇಲ್ಲ.
ಅಕ್ಕಿ ಮಾಡೋದನ ಅಕ್ಕಿ.
ನುಂಗ್ತಾಳ ನೋಡ್ರಿ, ಎಷ್ಟು ಕಷ್ಟ ನುಂಗ್ಲತ್ತಾಳ ನೋಡ್ರಿ. ಗಂಟಲ್ದಂದು ಹಿಂಗೆ ಸರದ ಸರದ ಹೊಂಟದ ಗಂಟಲ್ದಾಗ ಕಷ್ಟಗಳು.
ಅಡಿಗೆ ಮಾಡ್ಕೊಂಡು
ಆಕಿ ನಂದೇ ಇರ್ತದ, ನಾ ಯಾಕೆ ಮಾಡ್ಕೊಳತ್ತಾಳ ಆಕಿ?
ನಾ ಯಾಕೆ ಮಾಡ್ಕೊಲಿ ತಕ್ಕಿ ಆತ.
ಏನಾಗ್ಯದ ಈಗ ಸಮಸ್ಯೆ ಏನದ ನಿಮ್ದು ಹೇಳು, ನಾ ಬಗೆಹರಿಸ್ತೀನಿ.
ಕಸ ಮೊಸರು ಮಾಡ್ತೇನೆ ನಮ್ದು.
ಸಮಸ್ಯೆ ಏನದ ಹೇಳು.
ಕಟಿ ಕಡಿ ರೊಟ್ಟಿ ಬಗ್ರ ಕಟಿ ಕಡಿ.
ನಿಂದೇನ್ ಹೇಳ್ಕೊಳ್ಳೋದು ನಾ ಹೇಳ್.
ಇವ ಯಾರಿಗೆ ಬೈಲಿತೀನಿ? ನಿನ್ನ ನಿನ್ನೆ ಬೈಕೊಲಿತ್ತೀವಿ.
ನಿನಗೆ ನಿನ್ ನಿನಗೆ
ಹಾ, ನೀನ್ ನಿನ್ನ ಮಗ ನಾ ಆ ನಿನ್ನ ನಿನ್ನೆ ಬೈಕೋತಿ, ನಿನಗೆ ಒಪ್ತದ ಇದು?
ಮತ್ತಿಲ್ಲ. ಒಪ್ತದ.
ಬುಡ್ಡ ನಿನಗೆ ಇದೇ ಕಲ್ಸಳ, ನಿಮ್ಮ ಅವ್ವ ತುಳಸ ಇದೇ ಕಲ್ಸಳ, ಏನ್ ಕಲ್ಸಳ?
ತಿಂದು ಬಾ.
ಹಾ, ಇದೇ ಕಲ್ಸಳ, ಇದೇ ಕಲ್ಸಳ.
ಕಾಡ್ಬೇಡ ಇವತ್ತು ಹೇಳ್ತ ಶುಕ್ರವಾರ ಸುಮ್ಮನೆ ಕಡೆ ಕೆಣಕಬೇಡ ಸುಮ್.
ನೋಡ್ದಲ್ಲಿ ರಿಯಾಕ್ಷನ್ ನೋಡು, ಮತ್ತೆ ಮೇಲೆ ರಿಯಾಕ್ಷನ್ ನೋಡ್ರಿ, ಹಾಗೆ
ಸರಿ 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 ಸರಿ.
ದೇವಪ್ಪ ಶುಕ್ರವಾರದ ಕಾಡ್ಬೇಡ.
ರಿಯಾಕ್ಷನ್ ನೋಡ್ರಿ.
ಕಾಡ್ಬೇಡ ನಾನು ಇವತ್ತು ಒಂದು ವಿಷಯ ಕಾಡ್ಬೇಡ, ಹೋಗ. ಮತ್ತೆ ಅಲ್ಲಿ ಹೋಗು.
ಕಾಡ್ಬೇಡ ಬಿಡು, ಅಲ್ಲಿ ಸುಳಿ ಇವತ್ತು ಕಾಡ್ಬೇಡ.
ಉಂಡೆ ಕಡೆ.
ಸುಮ್ ಬಿಡೋದಾಗ್ತಿಲ್ಲ ದೇವ್ರ.
ಹಾ. ಏ ಬಿರ್ತಾಗ ನೀವು ಒಳಗ್ ಕತ್ತಲ ಕಾಣಿಸಲ್ಲ. ಏ ಹೊರಗೆ ಬಾ ಜರ, ವಿಡಿಯೋದ ಚಂದ ಆತು.
ಫೋನ್ ಹಚ್ಚ ಅವನಿಗೆ, ಫೋನ್ ಹಚ್ಚು.
ಏ ಗಾಡಿ ಅದ.
ಗೊತ್ತಾಗಲ್ಲ ನಿನಗ. ಇಲ್ಲ, ಈಗ ಸಾಕಾಗ್ಯದವ ಇವನ್ ಕಾಲ. ಮನ್ಯಾಗ ಒಂದ್ ಅಗದ ಮಾಡ್ಬಿಡಲ್ಲ ಏನ.
ಫೋನ್ ಹಚ್ಚ ನಿಮ್ಮ ಅಪ್ಪಗೆ ಎಲ್ಲ.
ಹಾ, ಬರ್ಲಿ
ಸರಿ.
ಹೊರಗೆ ಬಾನ ಪಿರ್ತಾಗ ಓಡಿ ಓಡಿ ಬಂದು ಫುಟೇಜ್ ಬೇಕಾಗ್ಯದ ಪಿರ್ತಾಗ, ವಿಡಿಯೋದ ಬರ್ಬೇಕಾಗ್ಯದ ಪಿರ್ತಾಗ.
ನೋಡಿ. ಇಲ್ಲ, ಸುಮ್ಮನೆ ಕಾಡ್ತಾನ. ಅರ್ಬಿ ತೆಗಿಯೋದು ಒಂದ್ ತಾಸ ಆಯ್ತು, ಅರ್ಬಿ ತೆಗಿಬೇಕಂದ್ರ ತೆಗಿಬಿಡು.
ಇಲ್ಲ, ಏನದ ಅಲ್ಲಿ ಒಳಗೆ ಏನದ ಕಾಣಿಸಲ್ಲ, ಯಾರು ಗೊತ್ತಿಡಲ್ಲ. ಈಗ ಹೊರಗೆ ಚಂದ ಕಾಣಿಸ್ತಾಳ, ಅದಕ್ಕೆ ಹೊರಗೆ ಬಂದು ಓಡೋಡಿ ಬರ್ತಾವ.
ನಮ್ ಫೋನ್
ಹಚ್ಚು, ಎತ್ತು ಎತ್ತು ನಿಮ್ಮ ಏನು ಕೇಳ್ಬೇಕಲ್ಲ, ಫೋನ್ ಹಚ್ಚಿ.
ಹೆಂಗ ಹೇಳ್ತಾವ ನೋಡ್ರಿ.
ಕಮ್ಮ ಆಗ್ಯದ.
ಕನ್ನಡ ನೋಡಿ ಹೆಂಗ ಹೇಳ್ತಾವ ನೋಡ್ರಿ. ಓಕೆ, ಗುಡ್ ಆಕ್ಷನ್, ಚಂದ ಆಕ್ಷನ್.
ಆಗ್ಯದ. ದೇವಪ್ಪ ತೆಲಿ ಕೋಲ್ ಮಾಡ್ಬೇಡ ಹೇಳಿದಂದ್ರ ಕೇಳು.
ಜಳಕ ಮಾಡಿ ನಾನು
ಏ ಪಿರ್ತಕ ಪುಟ್ಟ ಅಡ್ಡ ಬೆಳಗ್ಗೆ ಕಾಣಿಸ್ತಾಳ, ನೀಟಾಗಿ ಕರ್ ಕಾಣಿಸ್ತ. ಏಯ್ ಸೊನ್ನಿ ಕಾಣಿತದಲ್ಲಿ ಇದ್ರೊಳಗೆ ವಿಡಿಯೋದಾಗ
ಸಿಟ್ಟು ಬರುತ್ತ ಒಟ್ಟು ನಿನ್ ಮನ್ಯಾಗ ಅಟ್ಟು ಕೆಡತೀನಿ ನೋಡ ಇವತ್ತ.
ಒಟ್ಟು ಎತ್ತಿಡ್ತೀವಿ.
ಎತ್ತಿಡದಾಗ ಕೆಡವಂದ್ರ ಕೆಡತೀನಿ.
ಕೆಡಬೇಡ.
ಇವ್ನಿಗೆ ಏನ್ ಮಾಡಿ ಯಾಕರಿ ಮಾರಿ.
ಗಂಟೆ ಮೂಟೆ ಕಟ್ಕೊಂಡು ಪೂಜೆಗಳ ಮನೆಗೆ ಹೊಂಟಾರ್ರಿ.
ಯಾರ್ ಮಾಡೋದು? ಸಾಕಾಗಿರ್ಬೇಕ ನಮ್ ಜಗಳ.
ಕೊಡಲ್ಲ ಹೇಳು.
ಚಿನ್ನಿ, ಏನ್ ನಡೆಸಿದೆ? ಹಾಯ್ ಚಿನ್ನಿ.